ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ kannada ವ್ಯಾಕರಣ, ಅದರಲ್ಲಿ ಸಂಸ್ಕೃತ ಸಂಧಿಗಳ ಕುರಿತಾಗಿ ಹೇಳ್ತಾ ಇದ್ದೀನಿ. ಈಗಾಗಲೇ kannada sandhigalu ಹಾಗೆಯೇ ಸ್ವರ ಸಂಧಿ, ವ್ಯಂಜನ ಸಂಧಿ, ಸಂಸ್ಕೃತ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ ಅಂದರೆ ಏನು ಉದಾಹರಣೆಯೊಂದಿಗೆ ನೀವು ತಿಳ್ಕೊಂಡಿದ್ದೀರಿ. ಇವತ್ತಿನ ವಿಡಿಯೋದಲ್ಲಿ ಸಂಸ್ಕೃತ ಸಂಧಿಗಳಲ್ಲಿ ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿಗಳ ಬಗ್ಗೆ ತಿಳಿಯೋಣ. ಸಂಸ್ಕೃತ ಸಂಧಿ ಎಂದರೇನು? ಸಂಧಿಯಾಗುವ ಎರಡು ಪದಗಳು ಸಂಸ್ಕೃತವಾಗಿದ್ದರೆ ಅದನ್ನು ಸಂಸ್ಕೃತ ಸಂಧಿ ಎನ್ನುತ್ತೇವೆ. ಸಂಸ್ಕೃತ ಪದ ಪ್ಲಸ್ ಸಂಸ್ಕೃತ ಪದ is equal to Sanskrit sandhi. ಅಂದರೆ ಪೂರ್ವ ಪದನೂ ಕೂಡ ಸಂಸ್ಕೃತ ಆಗಿರಬೇಕು ಮತ್ತು ಉತ್ತರ ಪದನೂ ಕೂಡ ಸಂಸ್ಕೃತ ಆಗಿರಬೇಕು. ಅಂದಾಗ ಆ ಸಂಧಿಯನ್ನು ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಒಂದು ಪದ kannada ಆಗಿದ್ದು ಮತ್ತೊಂದು ಸಂಸ್ಕೃತ ಆಗಿದ್ದರೆ ಅದನ್ನು ಸಂಸ್ಕೃತ ಅಂತ ಕರೆಯೋದಿಲ್ಲ. ಸಂಸ್ಕೃತ ಸಂಧಿಗಳಲ್ಲಿನೇ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಈಗ ನಾವು ಅಭ್ಯಾಸ ಮಾಡ್ತಕ್ಕಂಥದ್ದು ಸ್ವರ ಸಂಧಿ. ಸ್ವರ ಸಂಧಿ ಅಂದರೆ ಸಂಧಿಯಾಗುವಾಗ ಸ್ವರದ ಮುಂದೆ ಸ್ವರ ಬಂದರೆ ಸ್ವರ ಸಂಧಿ ಎನ್ನುವರು. ಸ್ವರ ಪ್ಲಸ್ ಸ್ವರ is equal to ಸ್ವರ ಸಂಧಿ. ಅಂದರೆ ಪೂರ್ವಪದದ ಕೊನೆಯ ಅಕ್ಷರ ಸ್ವರ. ಸ್ವರ ಅಂದರೆ ಅದಿಂದ ಔವರೆಗಿನ ಅಕ್ಷರ. ಉತ್ತರ ಪದದ ಮೊದಲನೇ ಅಕ್ಷರನೂ ಕೂಡ ಸ್ವರನೇ ಆಗಿತ್ತು ಅಂತಂದರೆ ಅದನ್ನೇನಂತ ಕರೀಲಾಗುತ್ತೆ? ಸ್ವರ ಸಂಧಿ ಅಂತ ಕರೀಲಾಗುತ್ತೆ. ಅದರ ಬದಲಾಗಿ ಅಕ್ಷರಗಳು ವ್ಯಂಜನಗಳಾಗಿದ್ದರೆ ಅದನ್ನು ಸ್ವರ ಸಂಧಿ ಅಂತ ಕರೆಯೋದಿಲ್ಲ. ಕ, ಯ, ರ, ನ, ವ ಇವೆಲ್ಲ ವ್ಯಂಜನಗಳಿದ್ದಾವಲ್ಲ, ವ್ಯಂಜನಗಳು ಇತ್ತು ಅಂದರೆ ಅವುಗಳನ್ನು ಸ್ವರ ಸಂಧಿ ಅಂತ ಕರೆಯೋದಿಲ್ಲ, ವ್ಯಂಜನ ಸಂಧಿ ಅಂತ ಕರೀಲಾಗುತ್ತೆ. ವ್ಯಂಜನ ಸಂಧಿಗಳಲ್ಲಿನೇ ಈಗಾಗಲೇ ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿಯನ್ನು ಅಭ್ಯಾಸ ಮಾಡಿದ್ದೀರಿ, ತಿಳ್ಕೊಂಡಿದ್ದೀರಿ. ಯಾರ್ಯಾರು ನೋಡಿಲ್ಲ ವಿಡಿಯೋವನ್ನು ನೋಡಿ. ವೃದ್ಧಿ ಸಂಧಿ ಅಂದರೆ ಏನು? ಪೂರ್ವಪದದ ಅಂತ್ಯದಲ್ಲಿ ಅ ಅಥವಾ ಆ ಸ್ವರಗಳಿದ್ದು ಅವುಗಳಿಗೆ ಎ ಅಥವಾ ಐ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಸ್ವರವು, ಅದೇ ರೀತಿಯಾಗಿ ಓ ಅಥವಾ ಔ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಔ ಸ್ವರವು ಆದೇಶವಾಗಿ ಬರುತ್ತದೆ. ಇದನ್ನೇ ವೃದ್ಧಿ ಸಂಧಿ ಎಂದು ಕರೆಯಲಾಗುತ್ತದೆ. ಈ ಸೆಂಟೆನ್ಸ್ ಪ್ರಕಾರ ನಾವು ಫಾರ್ಮುಲಾ ಹಾಕೋಣ, ಸೂತ್ರ ಬರೆಯೋಣ. ಹಾಗಾದರೆ ಇನ್ನೂ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ವೃದ್ಧಿ ಸಂಧಿ ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಅಂದರೆ ಪೂರ್ವಪದದಲ್ಲಿ ಅ ಅಥವಾ ಆ ಸ್ವರಗಳಿರಬೇಕು. ಅ ಆದರೂ ಇರಲಿ ಅಥವಾ ಆ ಆದರೂ ಇರಲಿ. ಉತ್ತರ ಪದದಲ್ಲಿ ಎ ಆದರೂ ಇರಬೇಕು, ಇಲ್ಲ ಐ ಆದರೂ ಇರಬೇಕು. ಉತ್ತರ ಪದದಲ್ಲಿ ಎ ಅಥವಾ ಐ ಇದ್ದು sandhi ಕಾರ್ಯ ನಡೆದಾಗ ಐ ಪದನೇ ಇಲ್ಲಿ ಆದೇಶವಾಗಿ ಬರಬೇಕು. ಮತ್ತು ಪೂರ್ವ ಪದದಲ್ಲಿ ಅ ಅಥವಾ ಆ ಸ್ವರ ಇದ್ದು ಉತ್ತರ ಪದದಲ್ಲಿ ಓ ಅಥವಾ ಔ ಸ್ವರ, ಓ ಆದರೂ ಇರಲಿ ಇಲ್ಲ ಔ ಆದರೂ ಇರಲಿ, ಆದರೆ ಆದೇಶವಾಗಿ ಯಾವ್ದು ಬರಬೇಕು? ಅವನೇ ಆದೇಶವಾಗಿ ಬರಬೇಕು. ಅಂದರೆ ಒಟ್ಟಾರೆಯಾಗಿ ನೋಡೋದಾದರೆ ಪೂರ್ವ ಪದದಲ್ಲಿ ಅ ಅಥವಾ ಆ ಅಕ್ಷರಗಳಿದ್ದು ಉತ್ತರ ಪದದಲ್ಲಿ ಎ ಐ ಓ ಔ ಅಕ್ಷರಗಳು ಇತ್ತು ಅಂದರೆ ಅದಕ್ಕೇನಿಲ್ಲಿ ಐ ಮತ್ತು ಔ ಅನ್ನುವಂಥದ್ದು ಪರವಾಗಿ ಬರುತ್ತೆ, ಬರಬೇಕು. ಅಂದಾಗ ಮಾತ್ರ ಅದನ್ನು ಏನಂತ ಕರೀಲಾಗತ್ತೆ? ವೃದ್ಧಿ ಸಂಧಿ ಅಂತ ಕರೀಲಾಗತ್ತೆ. ಉದಾಹರಣೆ, ಪೂರ್ವಪದ ಪ್ಲಸ್ ಉತ್ತರ ಪದ is equal to sandhi ಪದ. ಏಕ ಪ್ಲಸ್ ಏಕ ಏಕೈಕ, ಏಕ ಕ ಅಂತಂದರೆ ಇಲ್ಲಿ ಕ ಪ್ಲಸ್ ಅ ಅಂದರೆ ಪೂರ್ವ ಪದದ ಕೊನೆಯಲ್ಲಿ ಅ ಬಂದಿದೆ. ಅದು ನಿಯಮದ ಪ್ರಕಾರ ಅ ಅಥವಾ ಆ ಇರಬೇಕಲ್ಲ, ಅ ಬಂದಿದೆ ನೋಡಿ. ಹಾಗೆಯೇ ಉತ್ತರ ಪದದಲ್ಲಿ ಏನು ಏಕ ಎ ಬಂದಿದೆ ನೋಡಿ, ಇಲ್ಲಿ ಎ ಅಥವಾ ಐ ಇರಬೇಕಲ್ಲ, ಎ ಬಂದಿದೆ. ಅಂದರೆ ಇವೆರಡೂ ಏನಾಗಿದ್ದವು? ಸ್ವರಗಳೇ ಆಗಿದ್ದವು. ಅದಿಂದ ಅವರೆಗಿನ ಅಕ್ಷರಗಳನ್ನು ಸ್ವರಗಳಂತ ಕರಿತೀವಿ, ಸ್ವರಗಳೇ ಆಗಿದ್ದವು ನೋಡಿ. ಇಲ್ಲಿ ಆದೇಶ ಆದಾಗ ಏನು ಬಂದಿದೆ? ಏಕೈಕ ಐ ಬಂದಿದೆ ನೋಡಿ. ಸೊ ಹಾಗಾಗಿ ಇದು ಯಾವುದು? ವೃದ್ಧಿ ಸಂಧಿ. ಭಾವ ಪ್ಲಸ್ ಐಕ್ಯ ಭಾವೈಕ್ಯ. ಭಾವ ಅ ಅಂತ ಭಾವ ಅಂತಂದ್ರೆ ಏನಿಲ್ಲಿ ಅ, ನೆಕ್ಸ್ಟು I ಬಂದಿದೆ, ಉತ್ತರ ಪದದಲ್ಲಿ ಐ ಬಂದಿದೆ. sandhi ಕಾರ್ಯ ನಡೆದಾಗ ಭಾವೈಕ್ಯ ಐ ಬಂದಿದೆ. ಸೊ ಹಾಗಾಗಿ ಏನಿದು? ವೃದ್ಧಿ ಸಂಧಿ. ನೆಕ್ಸ್ಟು ಜಲ ಪ್ಲಸ್ ಓಘ ಜಲೌಘ, ಅ plus O is equal to ಔ. ಇಲ್ಲಿ ಜಲೌ, ಇಲ್ಲಿ ಲ ಪ್ಲಸ್ ಔ, ಹೌದಾ, ಔ ಬಂದಿದೆ, ಹಾಗಾಗಿ ವೃದ್ಧಿ ಸಂಧಿ. ದಿವ್ಯ ಪ್ಲಸ್ ಔಷಧಿ ದಿವ್ಯೌಷಧಿ. ಅ ದಿವ್ಯ ಅಂತಂದರೆ ಇಲ್ಲಿ ಅ ಔಷಧಿ ಔ. ಇವು ನೋಡಿ, ಇವೆಲ್ಲವುಗಳನ್ನು ಗಮನಿಸಿ, ಇವೆಲ್ಲವುಗಳು ಸ್ವರಗಳೇ ಆಗಿದ್ದವು. ಹಾಗೆ sandhi ಕಾರ್ಯ ನಡೆದಾಗ ದಿವ್ಯೌಷಧಿ ಅವನೇ ಬರ್ತಾ ಇದೆ, ಹಾಗಾಗಿ ಇದು ವೃದ್ಧಿ ಸಂಧಿ. ನೋಡಿ, ಇನ್ನು ಹೆಚ್ಚಿನ ಉದಾಹರಣೆಗಳು. ಲೋಕ ಪ್ಲಸ್ ಏಕ ಲೋಕೈಕ, ಜನ ಪ್ಲಸ್ ಐಕ್ಯ ಜನೈಕ್ಯ, ಜಲ ಪ್ಲಸ್ ಓಘ ಜಲೌಘ, ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ, ಹೌದಾ. ಹಾಗೆ ಘನ ಪ್ಲಸ್ ಔದಾರ್ಯ ಘನೌದಾರ್ಯ, ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ವಿದ್ಯಾ ಪ್ಲಸ್ ಐಶ್ವರ್ಯ ವಿದ್ಯೈಶ್ವರ್ಯ, ವನ ಪ್ಲಸ್ ಔಷಧಿ ವನೌಷಧಿ. ಇವೆಲ್ಲವುಗಳು ಏನಾಗಿದ್ದಾವು? ವೃದ್ಧಿ ಸಂಧಿಗೆ ಉದಾಹರಣೆಗಳು ಆಗಿದ್ದಾವು. ಈಗ yan sandhi ಅಂದರೆ ಏನು ಮತ್ತು ಉದಾಹರಣೆಯನ್ನು ನೋಡೋಣ. ಈಗಾಗಲೇ ಮೂರು ಸಂಸ್ಕೃತ ಸಂಧಿಗಳಲ್ಲಿ ಮೂರು sandhi ಕಲ್ತೀರಿ, ಇದು ನಾಲ್ಕನೇದ್ದು. ಪೂರ್ವಪದದ ಅಂತ್ಯದಲ್ಲಿನ ಇ ಈ ಉ ಉ ರು ಸ್ವರಗಳಿಗೆ ಅನ್ಯ ಸ್ವರಗಳು ಪರವಾದಾಗ ಇ ಈ ಸ್ವರಗಳಿಗೆ ಯಕಾರವು, ಉ ಉ ಸ್ವರಗಳಿಗೆ ವಕಾರವು, ರು ಸ್ವರಕ್ಕೆ ರಕಾರವು ಆದೇಶವಾಗಿ ಬರುವುದು. ಇದನ್ನು yan sandhi ಎಂದು ಕರೆಯಲಾಗುತ್ತದೆ.
ಈ ಡೆಫಿನಿಷನ್, ಈ ವ್ಯಾಖ್ಯೆ ಪ್ರಕಾರ ಫಾರ್ಮುಲಾನ ಬರ್ಕೊಳ್ಳೋಣ. ಯಣ್ ಸಂಧಿ ಪೂರ್ವಪದ ಪ್ಲಸ್ ಉತ್ತರ ಪದ is equal to sandhi ಪದ. ಪೂರ್ವಪದದಲ್ಲಿ ಯಾವ ಸ್ವರಗಳಿರಬೇಕು? ಇ, ಈ, ಉ, ಉ, ರು ಸ್ವರಗಳು ಇರಬೇಕು. ಇವನ್ ಬಿಟ್ಟು ಬೇರೆ ಯಾವ ಸ್ವರಗಳು ಇರಂಗಿಲ್ಲ. ಉತ್ತರ ಪದದಲ್ಲಿ ಯಾವುದಾದ್ರೂ ಸ್ವರ ಇರಲಿ, ಅನ್ಯ ಸ್ವರ ಅಂದರೆ ಯಾವುದಾದ್ರೂ ಸ್ವರ, ಯಾವುದು ಅದಿಂದ ಅವರೆಗಿನ ಸ್ವರಗಳನ್ನು ಕರಿತೀವಲ್ಲ, ಅದರಲ್ಲಿ ಯಾವುದಾದ್ರೂ ಸ್ವರ ಇರ್ಬೋದು. ಆದರೆ sandhi ಕಾರ್ಯ ನಡೆದಾಗ ಆದೇಶವಾಗಿ ಬಂದಾಗ ಇದೇ ಸ್ವರ ಆದೇಶವಾಗಿ ಬರಬೇಕು ಅಂತ ನಿಯಮ ಇದೆ. ನೋಡಿ, ಪೂರ್ವ ಪದದಲ್ಲಿ ಇ ಅಥವಾ ಈ ಸ್ವರಗಳು ಬಂದರೆ ಉತ್ತರ ಪದದಲ್ಲಿ ಯಾವುದಾದ್ರೂ ಸ್ವರ ಬರಲಿ, sandhi ಪದ ಅಥವಾ ಆದೇಶವಾಗಿ ಯಕಾರನೇ ಬರಬೇಕು. ನೆಕ್ಸ್ಟು ಪೂರ್ವ ಪದದಲ್ಲಿ ಅಕಸ್ಮಾತ್ ಉ ಅಥವಾ ಉ ಸ್ವರಗಳು ಇತ್ತು ಅಂದರೆ ಉತ್ತರ ಪದದಲ್ಲಿ ಯಾವುದಾದ್ರೂ ಸ್ವರ ಬರಲಿ, ಆದರೆ sandhi ಕಾರ್ಯದಲ್ಲಿ ವನೇ ಆದೇಶವಾಗಿ ಬರಬೇಕು. ಮತ್ತು ಪೂರ್ವ ಪದದಲ್ಲಿ ಋಕಾರ ರು ಸ್ವರ ಇದ್ದು ಉತ್ತರ ಪದದಲ್ಲಿ ಯಾವುದಾದ್ರೂ ಸ್ವರ ಇರಲಿ, ಆದರೆ ಆದೇಶವಾಗಿ ರಕಾರನೇ ಬರಬೇಕು. ಅಂದಾಗ ಮಾತ್ರ ಅದನ್ನು ಯಣ್ ಸಂಧಿ ಅಂತ ಕರೆಯಲಾಗುತ್ತೆ. ಉದಾಹರಣೆಗಳನ್ನು ತಿಳಿಯೋಣ. ಪೂರ್ವಪದ ಪ್ಲಸ್ ಉತ್ತರ ಪದ is equal to sandhi ಪದ. ಅತಿ ಪ್ಲಸ್ ಉಕ್ತಿ ಅತ್ಯುಕ್ತಿ. ಅತಿ ಇಲ್ಲಿ ಪೂರ್ವ ಪದದಲ್ಲಿ ಏನೋ ನಿಯಮದ ಪ್ರಕಾರ ಇ, ಈ, ಉ, ಉ, ರು ಬಂದಿರಬೇಕು. ಉತ್ತರ ಪದದಲ್ಲಿ ಯಾವುದಾದ್ರೂ ಸ್ವರ, ಅನ್ಯ ಸ್ವರ ಪರವಾದಾಗ ಯಾವುದೇ ಸ್ವರ ಬರಲಿ, ಅದಿಂದ ಅವರೆಗಿನ ಯಾವುದೇ ಸ್ವರ ಬರಲಿ, ಆದರೆ ಆದೇಶವಾಗಿ ಇದೇ ಅಕ್ಷರ ಬರಬೇಕು ಅಂತ ನಿಯಮ ಇದೆ. ಯ, ವ, ರನೇ ಬರಬೇಕು ಅಂತ ಇದೆ. ನೋಡಿ, ಇಲ್ಲಿ ಅತಿ ಪ್ಲಸ್ ಉತ್ ಉಕ್ತಿ ಅತ್ಯುಕ್ತಿ, ಇಲ್ಲಿ ಇ ಪ್ಲಸ್ ಉ, ಅಲ್ಲಿ ಆದೇಶವಾದಾಗ ಯಕಾರ ಬಂದಿದೆ. ನೆಕ್ಸ್ಟು ಮನು ಪ್ಲಸ್ ಅಂತರ ಮನ್ವಂತರ. ಉ ಪ್ಲಸ್ ಅ ಪೂರ್ವ ಪದದಲ್ಲಿ ಉ ನಿಯಮದ ಪ್ರಕಾರ, ಉತ್ತರ ಪದದಲ್ಲಿ ಯಾವುದಾದ್ರೂ ಸ್ವರ ಆದೇಶವಾದಾಗ ವನೇ ಬಂದಿದೆ ನೋಡಿ. ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ, ಪೂರ್ವ ಪದದಲ್ಲಿ ನಿಯಮದ ಪ್ರಕಾರ ರು, ಉತ್ತರ ಪದದಲ್ಲಿ ಯಾವುದಾದ್ರೂ ಸ್ವರ. sandhi ಕಾರ್ಯ ನಡೆದಾಗ ಇಲ್ಲಿ ಆದೇಶವಾಗಿ ಬರೋದು ರನೇ ಆದೇಶವಾಗಿ ಬಂದಿದೆ. ಹಾಗಾಗಿ ಇವೆಲ್ಲವುಗಳು ಏನು ಯಣ್ ಸಂಧಿಗೆ ಉದಾಹರಣೆಗಳು. ಇನ್ನು ಹೆಚ್ಚಿನ ಉದಾಹರಣೆಗಳನ್ನು ನೋಡಲಾಗಿ ಅತಿ ಪ್ಲಸ್ ಅಂತ ಅತ್ಯಂತ, ಇ ಪ್ಲಸ್ ಅ ಈಕ್ವಲ್ ಟು ಯ. ಕೋಟಿ ಪ್ಲಸ್ ಅಧೀಶ ಕೋಟ್ಯಾಧೀಶ, ಇಲ್ಲಿನೂ ಇ ಅ ಇಲ್ಲಿ ಆದೇಶವಾಗಿ ಯ ಬಂದಿದೆ. ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಇಲ್ಲಿ ಪೂರ್ವ ಪದದಲ್ಲಿ ಇ ಬಂದಿದೆ, ಉತ್ತರ ಪದದಲ್ಲಿ ಯಾವುದಾದ್ರೂ ಅನ್ಯ ಸ್ವರ ಆದೇಶವಾಗಿ ಯ. ಅತಿ ಪ್ಲಸ್ ಆಶೆ ಅತ್ಯಾಶೆ, ಇಲ್ಲಿ ಪೂರ್ವ ಪದದಲ್ಲಿ ಇ, ಉತ್ತರದಲ್ಲಿ ಯಾವುದಾದ್ರೂ ಸ್ವರ ಆದೇಶವಾಗಿ ಯ. ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ, ಇಲ್ಲಿ ನೋಡಿ ಉ ಬಂದಿದೆ ಪೂರ್ವ ಪದದಲ್ಲಿ, ಉತ್ತರ ಪದದಲ್ಲಿ ಯಾವುದಾದ್ರೂ ಸ್ವರ ಆದೇಶವಾಗಿ ವ. ವಧು ಪ್ಲಸ್ ಅನ್ವೇಷಣೆ ವಧ್ವನ್ವೇಷಣೆ, ಉ ಪ್ಲಸ್ ಅ ವಕಾರ ಆದೇಶವಾಗಿ. ಪಿತೃ ಪ್ಲಸ್ ಅರ್ಥ ಪಿತ್ರರ್ಥ, ಇಲ್ಲಿ ರು ಪ್ಲಸ್ ಅ ರಕಾರ. ಹಾಗೆ ಇನ್ನು ಋಷಿ ಪ್ಲಸ್ ಆಶ್ರಯ ಋಷ್ಯಾಶ್ರಯ, ಆಶ್ರಯ ಆದ್ರಾಗಲಿ ಆಶ್ರಮ ಆದ್ರೂ ಆಶ್ರಮ ಆದರೆ ಋಷ್ಯಾಶ್ರಮ ಆಗುತ್ತೆ. ಅತಿ ಪ್ಲಸ್ ಅಂತ ಅತ್ಯಂತ, ಶಾಲಿ ಪ್ಲಸ್ ಅನ್ನ ಶಾಲ್ಯನ್ನ, ಅತಿ ಪ್ಲಸ್ ಆದರ ಅತ್ಯಾದರ, ಅತಿ ಪ್ಲಸ್ ಅಗತ್ಯ ಅತ್ಯಗತ್ಯ, ಮನು ಪ್ಲಸ್ ಅಂತರ ಮನ್ವಂತರ. ಇವೆಲ್ಲವುಗಳು ಎಣ್ ಸಂಧಿಗೆ ಉದಾಹರಣೆಗಳು ಆಗಿವೆ. ನಿಧಾನವಾಗಿ ಆಸಕ್ತಿಯಿಂದ ಕೇಳಿ ಅಂದರೆ ಅರ್ಥ ಆಗುತ್ತೆ. ಕನ್ಫ್ಯೂಸ್ ಆದರೆ ವಿಡಿಯೋನ ಮತ್ತೆ ಮತ್ತೆ ನೋಡಿ, ಇನ್ನೂ ಕ್ಲಿಯರ್ ಆಗುತ್ತೆ. ಈವರೆಗೆ ಯಾರು ನನ್ನ ವಿಡಿಯೋನ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.